Sir, you may be Kamala Hassan, you may be anybody.
No, it doesn't matter who he is, my lord. I'm not saying that.
No, you, you may be anybody.
Yes.
You have no right, any citizen has no right to hurt the sentiment of the masses. The three things are very, people are very emotional in my considered view. Jala, Nela, Bhashe. All these three things, they're very important to any citizen. You know, the uh, division of this country was on linguistic lines.
Namaste Karnataka ಸ್ವಾಗತ ಸ್ನೇಹಿತರೆ. ಕಳೆದ ಕೆಲವು ದಿನಗಳಿಂದ ಒಂದು ಸ್ಟೇಟ್ಮೆಂಟ್, ಒಂದು ಹೇಳಿಕೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಭಾವನೆಗಳನ್ನು ಕೆರಳಿಸಿ ಬೆಂಕಿ ಹಚ್ಚುವ ಪ್ರಯತ್ನ ನಡೆಸ್ತಾ ಇದೆ. ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ನಟ ಕಮಲ್ ಹಾಸನ್ ಕೊಟ್ಟಿರುವಂತಹ ಒಂದು ಸ್ಟೇಟ್ಮೆಂಟ್ ಕನ್ನಡಿಗರ ಭಾವನೆಯನ್ನ ಕೆರಳಿಸಿದೆ. ಜೊತೆಗೆ ನಮ್ಮ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡುವ ಮಟ್ಟಿಗೆ ಈ ಹೇಳಿಕೆ ಇದೆ. ಇತ್ತೀಚೆಗಷ್ಟೇ ಅವರ ಸಿನಿಮಾದ ಪ್ರಚಾರದ ವೇಳೆ ವೇದಿಕೆಯಲ್ಲಿ ಬಹಿರಂಗವಾಗಿ ತಮಿಳು ಭಾಷೆಯಿಂದ ಕನ್ನಡ ಜನಿಸಿದೆ ಅಥವಾ ತಮಿಳು ಭಾಷೆ ಕನ್ನಡದ ಮೂಲ ಜನಕ ಎಂಬಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತದ್ದು ಇದು ಕನ್ನಡಿಗರನ್ನ ಕೆರಳಿಸಿದೆ. ಯಾಕೆಂದ್ರೆ ಕಮಲ್ ಹಾಸನ್ ಒಬ್ಬ ನಟ, ಅವ್ರು ಯಾವ ಇತಿಹಾಸಕಾರನಲ್ಲ ಅಥವಾ ಅವರು ಕೊಟ್ಟಂತ ಹೇಳಿಕೆ ಯಾವುದೇ ಪೂರ ದಾಖಲೆಗಳಿಗೆ ಪೂರಕವಾಗಿಲ್ಲ, ಯಾವುದೇ ರೀತಿ ರೆಕಾರ್ಡ್ಸ್ ಅವರ ಹತ್ರ ಇಲ್ಲ. ಖಾಲಿ ಬಾಯಿ ಮಾತಿಗೆ ಯಾರನ್ನೋ ಮೆಚ್ಚಿಸೋದಕ್ಕೋಸ್ಕರ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಕರ್ನಾಟಕದಲ್ಲಿ ಸಿನಿಮಾಗಳ ಮೂಲಕ ಮತ್ತು ತಮ್ಮ ಪ್ರೊಫೆಷನ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಲಾಭಗಳನ್ನ ಕಮಲ್ ಹಾಸನ್ ಪಡೆದಿದ್ದಾರೆ. ಆದ್ರೆ ಇದೆಲ್ಲವನ್ನ ಮರೆತು ಕಮಲ್ ಹಾಸನ್ ಕೇವಲ ಕನ್ನಡಿಗರನ್ನ ಅವಮಾನ ಮಾಡಿಸುವ ಮೂಲಕ ಮತ್ತು ತಮಿಳುನಾಡಿನಲ್ಲಿ ತಮ್ಮ ಅಸ್ತಿತ್ವವನ್ನು ತೋರಿಸೋದಕ್ಕೋಸ್ಕರ ಈ ಪ್ರಯತ್ನ ಮಾಡಿದ್ದಾರೆ ಅಂತೇಳಿ. ಆದ್ರೆ ದುರಾದೃಷ್ಟ ಏನಂತ ಹೇಳಿದ್ರೆ, ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತದ್ದು ನಮ್ಮ ಕರ್ನಾಟಕದ ಕನ್ನಡಿಗರ ರಾಯಭಾರಿಯಾಗಿ ಗುರುತಿಸಿಕೊಂಡಿರುವ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಶಿವರಾಜ್ ಕುಮಾರ್ ಅವರ ಮುಂದೇನೆ ಅನ್ನುವಂಥದ್ದು ನಮ್ಮ ದುರಂತ. ಶಿವರಾ ಶಿವಣ್ಣ ಅವರಿಗೆ ಈ ಸ್ಟೇಟ್ಮೆಂಟ್ ಬಗ್ಗೆ ಕೇಳಿದಾಗೆಲ್ಲ ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ. ಒಬ್ಬ ಕನ್ನಡಿಗನಾಗಿ, ಸಿನಿಮಾ ರಂಗದ ಹಿರಿಯಣ್ಣನಾಗಿ, ಕನ್ನಡಿಗರ ಭಾವನೆಗಳಿಗೆ ಸ್ಪಂದಿಸಬೇಕಾದಂತ ವ್ಯಕ್ತಿಯಾಗಿ ಶಿವರಾಜ್ ಕುಮಾರ್ ಇದಕ್ಕೆ ತಕ್ಕ ಉತ್ತರ ಕೊಡ್ತಾ ಇಲ್ಲ. ಆದ್ರೆ ಕಮಲ್ ಹಾಸನ್ ಕರ್ನಾಟಕದಲ್ಲಿ ಸಿನಿಮಾವನ್ನ ಬಿಡುಗಡೆ ಮಾಡಬೇಕು, ತಮ್ಮ ಥಗ್ ಲೈಫ್ ಸಿನಿಮಾವನ್ನ ಪ್ರಚಾರ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಕನ್ನಡಿಗರ ಭಾವನೆಯನ್ನ ಕೆರಳಿಸೋದಕ್ಕೋಸ್ಕರ ಯಾವುದೇ ಪಶ್ಚಾತ್ತಾಪ ಇಲ್ಲ, ಬದಲಾಗಿ ದಾಷ್ಟ್ಯತನದ ಉತ್ತರವನ್ನ ಕೊಡ್ತಾ ಇದ್ದಾರೆ. ಈ ಬಗ್ಗೆ ಈಗಾಗಲೇ ಅವರು ಹೈಕೋರ್ಟ್ಗೆ ಮೊರೆ ಹೋಗಿದ್ರು. ಕರ್ನಾಟಕ ಹೈಕೋರ್ಟ್ಗೆ ಹೋಗಿ ನಾವು ಈ ಸಿನಿಮಾವನ್ನ ಬಿಡುಗಡೆ ಮಾಡಬೇಕು, ಕೋಟ್ಯಾಂತರ ರೂಪಾಯಿನ ನಾವು ಇನ್ವೆಸ್ಟ್ ಮಾಡಿದೀವಿ, ಆದ್ರೆ ನಮ್ಗೆ ಸೂಕ್ತ ಭದ್ರತೆ ಕೊಡಬೇಕು ಅಂತೇಳಿ. ಆದ್ರೆ ಕಮಲ್ ಹಾಸನ್ ಜೀವಮಾನದಲ್ಲೇ ನೆನೆಸ್ಕೊಳ್ಳದಿರೋ ರೀತಿಯಲ್ಲಿ, ಮುಟ್ಕೊಳ್ಳೋ ರೀತಿಯಲ್ಲಿ ಹೈಕೋರ್ಟ್ ಕೆಲವು ಪ್ರಶ್ನೆ ಮಾಡಿದೆ. justice m naga prasanna ಅವರು ಕನ್ನಡಿಗರ ಪ್ರತಿನಿಧಿಯಾಗಿ, ನಾನು ಈ ಮಾತನ್ನು ಹೇಳೋದು ತಪ್ಪಾಗುತ್ತಾ ಗೊತ್ತಿಲ್ಲ, ಪೀಠದಲ್ಲಿ ಕೂತಿದ್ದಾರೆ ಅವರು. ಆದ್ರೆ ಕನ್ನಡಿಗರ ಭಾವನೆ, ಕನ್ನಡಿಗರ ಅನಿಸಿದ್ದು ಏನಂತ ಹೇಳಿದ್ರೆ, ಜಸ್ಟಿಸ್ ಅವರು ಕೇಳಿರೋ ಕೆಲವು ಪ್ರಶ್ನೆಗಳು ಕಮಲ್ ಹಾಸನ್ಗೆ ತಗೊಂಡಿರೋ ತರಾಟೆಯ ರೀತಿ ಕನ್ನಡಿಗರ ಪ್ರತಿನಿಧಿಯಾಗಿತ್ತು ಅಂತ ಅವರು ಪೀಠದಲ್ಲಿ ನ್ಯಾಯಬದ್ಧವಾಗಿ ಕೇಳಿದ್ದಾರೆ. ಸಂವಿಧಾನದ ಪ್ರಕಾರ, ಕಾನೂನಿನ ಪ್ರಕಾರ ಕೆಲವು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆದ್ರೆ ಕನ್ನಡಿಗರ ಭಾವನಾತ್ಮಕ ವಿಚಾರಕ್ಕೆ ಬಂದಾಗ ನಮ್ಮದೇ ಪ್ರಶ್ನೆ ಅನ್ನೋ ರೀತಿಯಲ್ಲಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗಾದ್ರೆ ನಾಗಪ್ರಸನ್ನ ಸರ್ ಕೇಳಿರುವಂತಹ ಪ್ರಶ್ನೆಗಳು ಏನು, ಕಮಲ್ ಹಾಸನ್ಗೆ ಕೇಳಿರುವಂತಹ ಆ ಪ್ರಶ್ನೆಗಳು ಏನು, ಅದೆಲ್ಲವನ್ನೂ ನೋಡೋಣ. ಅದರ ಬದಲಾಗಿ ಜಸ್ಟಿಸ್ ನಾಗಪ್ರಸನ್ನ ಸರ್ ಬಗ್ಗೆ ನಾನು ಕೆಲವು ವಿಚಾರ ಹೇಳಲೇಬೇಕು ನಿಮ್ಗೆ. ಯಾಕೆಂದ್ರೆ ಅವರ ಬಗ್ಗೆ ನೀವು ಇತ್ತೀಚೆಗೆ ಸಾಕಷ್ಟು ವಿಚಾರಗಳನ್ನ ಕೇಳಿರ್ತೀರಿ, ಸಾಕಷ್ಟು ನ್ಯಾಯ ತೀರ್ಪುಗಳನ್ನ ಕೊಡುವ ಬಗ್ಗೆ ಕೂಡ ಸದ್ದು ಮಾಡಿದಂಥವರು. ಒಂದು ನ್ಯಾಯ ವ್ಯವಸ್ಥೆ ಹೇಗಿರ್ಬೇಕು, ನ್ಯಾಯಾಂಗವನ್ನ ಘನತೆಯನ್ನು ಹೇಗೆ ಕಾಪಾಡ್ಕೊಳ್ಬೇಕು, ಸಾಮಾನ್ಯನಿಗೂ ನ್ಯಾಯದ ಬಗ್ಗೆ ಅರಿವು ಹೇಗಿರ್ಬೇಕು ಅನ್ನೋದನ್ನ ಎತ್ತಿ ತೋರಿಸಿದಂಥವರಲ್ಲಿ justice m naga prasanna ಅವರು ಬಹಳ ಪ್ರಮುಖರು. ಜೊತೆಗೆ ಕೆಲವೊಂದು ಆ ನಿರ್ಧಾರಗಳ ಮೂಲಕ, ಘಟನೆಗಳಿಂದ ಅವರು ಗಮನವನ್ನು ಕೂಡ ಸೆಳೆದಿದ್ದಾರೆ. ಅಂದ್ರೆ ತ್ವರಿತಗತವಾಗಿ ಅರ್ಜಿಗಳನ್ನ ವಿಲೇವಾರಿ ಮಾಡಿದ್ರಲ್ಲಿ justice m naga prasanna ಅವರು ಮೊದಲ ಮೊದಲಿಗರಾಗಿದ್ದಾರೆ. ಕಲಬುರಗಿ, ಧಾರವಾಡ ವಿಭಾಗೀಯ ಪೀಠಗಳಲ್ಲಿ ಕೆಲಸ ಮಾಡಿದ ಅನುಭವ ಇತ್ತು. ಹೀಗಾಗಿ ಹೆಚ್ಚುವರಿ ನ್ಯಾಯಾಧೀಶರಾಗಿ ಕರ್ನಾಟಕ ಹೈಕೋರ್ಟ್ಗೆ ಸೇರ್ಪಡೆಗೊಂಡ್ರು, ನೇಮಕಗೊಂಡ್ರು. ನಂತರ ಖಾಯಂ ಕೂಡ ಆದ್ರು. ಅವರು ತ್ವರಿತಗತಿಯಲ್ಲಿ ಒಂದೇ ತಿಂಗಳಲ್ಲಿ ಸುಮಾರು ಹದಿನಾರು ಸಾವಿರ ಅರ್ಜಿಗಳನ್ನ ವಿಲೇವಾರಿ ಮಾಡಿರುವಂತಹ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ನಾನು ಹೇಳ್ತಿರೋ ಡಾಟಾದಲ್ಲಿ ಏನಾದ್ರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಆದ್ರೆ ಅವರು ನಾನು ದಾಖಲೆಗಳ ಪ್ರಕಾರ, ಕೆಲವು ಗೂಗಲ್ನಲ್ಲಿ ಲಭ್ಯ ಇರುವಂತಹ ಕೆಲವೊಂದು ಮಾಹಿತಿಗಳ ಪ್ರಕಾರ ಇಷ್ಟು ಪ್ರಮಾಣದಲ್ಲಿ ಅರ್ಜಿಯನ್ನ ವಿಲೇವಾರಿ ಮಾಡಿದ್ದಾರೆ. ಅದರಲ್ಲಿ ಒಂದೇ ದಿನ ಅಂದ್ರೆ ಬೆಂಗಳೂರು ನೀರು ಪೂರೈಕೆ ಮತ್ತು ಒಳಚರಂಡಿ ಮಂಡಳಿ ಕಾಯ್ದೆಯ ಸಿಂಧುತ್ವವನ್ನು ಪ್ರಶ್ನೆ ಮಾಡಿ ಒಂದೇ ದಿನ ಆರ್ನೂರ ಮೂರು ಅರ್ಜಿಗಳು ಸಲ್ಲಿಕೆಯಾಗಿದ್ವು. ಇದನ್ನ ಒಂದೇ ದಿನ ವಿಲೇವಾರಿ ಮಾಡಿದಂತ ಹೆಗ್ಗಳಿಕೆ justice m naga prasanna ಸರ್ಗೆ ಸಲ್ಲತ್ತೆ. ಸ್ನೇಹಿತರೆ, ಇದು ಕೇವಲ ಇದೊಂದೇ ಆ, ಘಟನೆ ಅಂತಲ್ಲ, ಅವರು ಬಹಳ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಆಗಿ ಅಥವಾ ಒಬ್ಬ ಪ್ರತಿನಿಧಿಯಾಗಿ ನಿಲ್ತಾರೆ. ಮೂಲತಃ ಹಾವೇರಿಯವರಾಗಿ, ಹಾವೇರಿಯಲ್ಲಿ ಓದಿ ಅಲ್ಲಿ ನ್ಯಾಯಮೂರ್ತಿಗಳಾಗಿ ಕೆಲಸವನ್ನ ಮಾಡಿದ್ರು. ನಂತರ ಬೇರೆ ಬೇರೆ ಹುದ್ದೆಗಳನ್ನು ಅಲಂಕರಿಸಿದ್ರು. ಇದಕ್ಕೂ ಮೊದಲು ವಕೀಲರಾಗಿ ಕೂಡ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಸಿದ್ದರಾಮಯ್ಯ ಅವರ ಮೂಡಾ ಪ್ರಕರಣ ಸೇರಿದಂತೆ, ದರ್ಶನ್ ಅವರ ಕೊಲೆ ಪ್ರಕರಣ ಸೇರಿದಂತೆ ಬೇರೆ ಬೇರೆ ಪ್ರಮುಖ ಇತ್ತೀಚಿನ ಪ್ರಮುಖ ಕೇಸ್ಗಳನ್ನ justice m naga prasanna sir ಅವರು ವಿಚಾರಣೆಯನ್ನ ನಡೆಸಿದ್ದಾರೆ. ಅದರ ಬಗ್ಗೆ ಸೂಕ್ತ ತೀರ್ಪನ್ನ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ನ್ಯಾಯಸಮ್ಮತವಾಗಿ ಜನಸಾಮಾನ್ಯನೂ ಕೂಡ ಕಾನೂನಿನ ವಂಚನೆಗೆ ಒಳಗಾಗಬಾರದು, ನ್ಯಾಯದಿಂದ ವಂಚನೆಗೆ ಒಳಗಾಗಬಾರದು ಅನ್ನೋ ರೀತಿಯಲ್ಲಿ ನ್ಯಾಯವನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದು ಒಂದು ವಿಷಯ. ಆದ್ರೆ ನಾನು ಕಮಲ್ ಹಾಸನ್ ಬಗ್ಗೆ ಆರಂಭದಲ್ಲಿ ಒಂದು ಪೀಠಿಕೆ ಇಟ್ಟಿದ್ದೆ. ಕಮಲ್ ಹಾಸನ್ ಅವರಿಗೆ ಕೆಲವೊಂದು ಪ್ರಶ್ನೆಗಳನ್ನ justice m Nagaprasanna sir ಇಟ್ಟಿದ್ರು. ಹಾಗಾದ್ರೆ ಅವುಗಳು ಏನು ಪ್ರಶ್ನೆ ಅಂತ ನೋಡೋದಾದ್ರೆ, ಕನ್ನಡ ತಮಿಳಿನಿಂದ ಹುಟ್ಟಿದೆ ಅಂತ ಹೇಳೋದಾದ್ರೆ ನೀವೇನು ಇತಿಹಾಸಕಾರರ ಅಥವಾ ಭಾಷೆಯ ತಜ್ಞರ? ಕನ್ನಡಿಗರನ್ನ ಕೆಣಕಿರುವ ನೀವು ಕನ್ನಡಿಗರ ಕ್ಷಮೆ ಕೇಳೋದಕ್ಕೆ ಯಾಕೆ ಹಿಂಜರಿಕೆ ಆಗ್ತಾ ಇದ್ದೀರಿ? ಇದು ಒಂದು. ಕಮಲ್ ಹಾಸನ್ ಸಾಮಾನ್ಯ ವ್ಯಕ್ತಿ ಅಲ್ಲ, ಸಾರ್ವಜನಿಕ ವ್ಯಕ್ತಿತ್ವ ಹೊಂದಿದ್ದವರು. ಸಾಮಾಜಿಕ ಮಾಧ್ಯಮಗಳಲ್ಲಿ ಆಕ್ಷೇಪ ಮಾಡುವಂತ ಜನರನ್ನ ತನಿಖೆಗೆ ಒಳಪಡಿಸಿರುತ್ತೆ. ಯಾಕೆಂದ್ರೆ ಕಾಮನ್ ಮ್ಯಾನ್ ಅನ್ನ ನೀವು ಒಳಪಡಿಸ್ತೀರಾ. ಆದ್ರೆ ಕಮಲ್ ಹಾಸನ್ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಧಕ್ಕೆ ತರೋ ರೀತಿಯಲ್ಲಿ ಮಾತಾಡಿದ್ದಾರೆ. ಅಂದ್ರೆ ನೆಲ, ಜಲ, ಭಾಷೆ ಈ ಮೂರು ಒಬ್ಬ ವ್ಯಕ್ತಿಯ ಅಸ್ತಿತ್ವದ ಪ್ರಶ್ನೆ. ಹೀಗಿರುವಾಗ ಅದನ್ನೇ ಆ, ಪ್ರಶ್ನೆ ಮಾಡ್ತಿದ್ದಾರೆ. ಈ ನೆಲ, ಜಲ, ಭಾಷೆ ಆಧಾರದಲ್ಲಿ ದೇಶವೇ ವಿಭಜನೆ ಆಗಿರುವಾಗ ಕಮಲ್ ಹಾಸನ್ ಇದನ್ನು ಯಾಕೆ ಪ್ರಶ್ನೆ ಮಾಡಿದ್ದಾರೆ ಅಂತೇಳಿ. ನೀವು ಕಮಲ್ ಹಾಸನ್ ಇರ್ಬೋದು, ಇನ್ಯಾರೇ ಆಗಿರ್ಬೋದು, ಆದ್ರೆ ಹಿಂದಿನ ಗವರ್ನರ್ ಜನರಲ್ ರಾಜಗೋಪಾಲಾಚಾರಿ ಕೂಡ ಇದೇ ರೀತಿಯ ಎಡವಟ್ಟನ್ನ ಮಾಡಿದ್ರು. ನಂತರ ಬಹಿರಂಗವಾಗಿ ಕ್ಷಮೆಯನ್ನ ಕೋರಿದ್ರು. ಆದ್ರೆ ಕಮಲ್ ಹಾಸನ್ ಯಾಕೆ ಕೋರ್ತಾ ಇಲ್ಲ? ಕಮಲ್ ಹಾಸನ್ ಹೇಳಿಕೆಯಿಂದ ರಾಜ್ಯದಲ್ಲಿ ಅಶಾಂತಿ, ಕ್ಷೋಭೆ ಎದುರಾಗಿದೆ. ಕರ್ನಾಟಕದ ಜನ ಕ್ಷಮೆಯನ್ನ ಕೇಳ್ತಿದ್ದಾರಷ್ಟೇ. ರಾದ್ಧಾಂತ ಎಬ್ಸಿದವರು ನೀವು ಯಾಕೆ ರಕ್ಷಣೆಯನ್ನ ಕೋರ್ತಾ ಇದ್ದೀರಾ? ಇನ್ನು ಸಿನಿಮಾಕ್ಕೆ ಮುನ್ನೂರು ಕೋಟಿ ಹೂಡಿಕೆ ಮಾಡ್ತಾ ಇದ್ದೀನಿ ಮಾಡಿದ್ದೀನಿ ಅಂತ ಹೇಳಿದ್ದೀರಾ. ಹಾಗಾದ್ರೆ ಕರ್ನಾಟಕದಲ್ಲಿ ನಿಮ್ಗೆ ಸಂಪಾದನೆ ಬೇಕಿದೆ, ಆದ್ರೆ ಕ್ಷಮೆ ಕೇಳೋದಕ್ಕೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಿ? ನೀವು ಒಂದ್ ವೇಳೆ ಕರ್ನಾಟಕದಲ್ಲಿ ಸಿನಿಮಾವನ್ನು ಬಿಡುಗಡೆ ಮಾಡೋದಾದ್ರೆ ನೀವು ಕ್ಷಮೆ ಕೇಳೋದ್ರಿಂದ ನೀವು ಸಣ್ಣವರಾಗ್ತೀರಾ ಅಂತ ಹೇಳಿ ಹೇಳ್ತಿದ್ದಾರೆ. ಇನ್ನು ನಿಮ್ಮ ಈ ಮಹತ್ ಕಾರ್ಯಗಳು ತಮ್ಮ ವೃತ್ತಿ ಬದುಕಿನ ಶೌರ್ಯದ ಮಹತ್ವ ಅಡಕಾಗಿರೋ ವಿವೇಚನೆಯಲ್ಲಿ, ಆದ್ರೆ ಯಾರ ಭಾವನೆಯನ್ನು ಕೂಡ ನೀವು ನಗಣ್ಯವಾಗಿ ಕಾಣಬಾರದು, ಅದಕ್ಕೆ ಅವಕಾಶ ಕೊಡೋದಿಲ್ಲ ಕಾನೂನಿನ ಪ್ರಕಾರ ಅಂತ ಕಟ್ಟುನಿಟ್ಟಾಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಕೆಲವೊಮ್ಮೆ ಮಾತುಗಳನ್ನ ತಪ್ಪಿ ಆಡ್ಬೋದು, ಆದ್ರೆ ಆಡಿದ ಮಾತನ್ನು ಯಾವತ್ತೂ ಕೂಡ ಹಿಂಪಡೆಯೋದಕ್ಕೆ ಸಾಧ್ಯ ಇಲ್ಲ. ಒಡೆದ ಮೊಟ್ಟೆ ಆಡಿದ ಮಾತು ಯಾವತ್ತೂ ಕೂಡ ಸರಿ ಹೋಗುದಿಲ್ಲ. ಹೀಗಾಗಿ ಕ್ಷಮೆಯನ್ನ ಕೇಳಿ, ಕ್ಷಮೆ ಕೇಳಿದ್ರೆ ನಿಮ್ಗೆ ಆ ಶೋಭೆ ಇರುತ್ತೆ, ಈಗೋನ ಬಿಟ್ಟು ಬಿಡಿ ಅನ್ನಂತ justice m Nagaprasanna sir ಹೇಳಿದ್ದಾರೆ. ಇನ್ನು ನಿಮ್ಮ ಈ ಹೇಳಿಕೆಯಿಂದ ನಟ ಶಿವರಾಜ್ ಕುಮಾರ್ ಕೂಡ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಶಿವರಾಜ್ ಕುಮಾರ್ ಕೂಡ ಆ ಸಂದರ್ಭದಲ್ಲಿ ಹಾಜರಿದ್ರು. ಹೀಗಾಗಿ ಅವರನ್ನು ಕೂಡ ಸಾರ್ವಜನಿಕವಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಶಿವಣ್ಣ ಇದನ್ನ ಹೇಗೆ ಸಹಿಸಿಕೊಂಡ್ರು ಅನ್ನೋ ರೀತಿಯಲ್ಲಿ ಜನ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಹೀಗಿರುವಾಗ ನೀವು ಯಾಕೆ ಕ್ಷಮೆ ಕೇಳೋದಕ್ಕೆ ಮತ್ತು ಇಷ್ಟು ಸಮಸ್ಯೆಗೆ ಕಾರಣಕರ್ತರಾದಂತ ನೀವು ಕ್ಷಮೆ ಕೇಳೋದಕ್ಕೆ ಯಾಕೆ ಹಿಂದೇಟು ಆಗ್ತಿದ್ದೀರಾ ಅಂತ ಜನ ಕೇಳ್ತಿದ್ದಾರೆ. ಒಟ್ಟಾರೆ ಕಮಲ್ ಹಾಸನ್ ಪ್ರಕರಣ ಒಂದು ಕಡೆ ಆದ್ರೆ ಅವರಿಗೆ ಕೆಲವೊಂದು ಪ್ರಶ್ನೆಗಳನ್ನ ಇಟ್ಟಿರುವಂತದ್ದು ಒಂದು ನ್ಯಾಯಮೂರ್ತಿಯಾಗಿ ಕಾನೂನಿನ ಪ್ರಕಾರ ಆ, ಕೇಳಿರೋ ಪ್ರಶ್ನೆಗಳು ನಿಜವಾಗ್ಲೂ ಕನ್ನಡಿಗರಾಗಿ ಧನ್ಯೋಸ್ಮಿ. ಜೊತೆಗೆ ಜಸ್ಟಿಸ್ ನಾಗಪ್ರಸನ್ನ ಸರ್ ಕಾನೂನಿನ ಚೌಕಟ್ಟಿನಲ್ಲಿ ಯಾವ ರೀತಿ ಕರ್ತವ್ಯ ನಿರ್ವಹಿಸ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಅವರ ಪ್ರತಿಯೊಂದು ಹೆಜ್ಜೆ, ಪ್ರತಿಯೊಂದು ನಿರ್ಧಾರ ಮತ್ತು ಕಾನೂನಿನ ಪ್ರಕಾರ ತೋರುವ ಮಾರ್ಗದರ್ಶನ ಕನ್ನಡಿಗರಿಗಂತಲ್ಲ, ಜನಸಾಮಾನ್ಯರಿಗೆ ಎಲ್ರಿಗೂ ಕೂಡ ಒಂದು ಹೊಸ ಬದುಕನ್ನು ಕಟ್ಕೊಡುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅವರ ಸೇವಾ ಅವಧಿ ಬಹುಶಃ ಎರಡು ಸಾವಿರದ ಮೂವತ್ತ ಮೂರವರೆಗೂ ಇದೆ. ಆ ಅವಧಿಯಲ್ಲಿ ಜನಸಾಮಾನ್ಯರಿಗೂ ಹೆಚ್ಚಿನ ನ್ಯಾಯ ಸಿಗ್ಲಿ ಅಂತೇಳಿ ಹಾರೈಸ್ತಾ ಈ ಸ್ಟೋರಿಯನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.